ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ.
ಹಲೋ.
ಸರ್, ಇದು ಮಹೇಂದ್ರ ಬೊಲೆರೋ ಮ್ಯಾಕ್ಸಿ ಟ್ರಕ್ ಒಂದು ಗಾಡಿ ಕಳಿಸ್ಕೊಟ್ಟಿದ್ರಲ್ಲ ಇದು?
ಎರಡ್ ಸಾವಿರದ ಹದಿನೆಂಟು, ಸಿಂಗಲ್ ಓನರು. ಎಂಬತ್ತು ಸಾವಿರದ ಒಂಬೈನೂರು ಚಿಲ್ಲರೆ ಓಡಿದೆ.
ಹದಿನೆಂಟು ಸಿಂಗಲ್ ಓನರ್ ಇದು? ಎಷ್ಟಣ್ಣ?
ಎಂಬತ್ತು ಸಾವಿರದ ಒಂಬೈನೂರು ಚಿಲ್ಲರೆ ಓಡಿದೆ, ಶೋರೂಮ್ ಹಿಸ್ಟ್ರಿ.
ಹ್ಞೂ, ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ ಇದು?
ಹಾ, ಎಫ್ ಸಿ, ಇನ್ಶೂರೆನ್ಸ್ ಇನ್ಶೂರೆನ್ಸ್ ಹತ್ತು ತಿಂಗಳಿದೆ. ಐದು ಐದು ಲಕ್ಷ I D valuation.
ಹಾಂ.
ಆಮೇಲೆ ಗಾಡಿ ಲೋನ್ ಆಪ್ಷನ್ ಕೊಡ್ತಾರೆ.
ಲೋನ್ ಆಪ್ಷನ್ ಐತಾ?
ಹಾ, ಲೋನ್ ಆಪ್ಷನ್ ಕೊಡ್ಬೋದು.
ಹಾಂ, ಬಟ್ ಇವಾಗ ಗಾಡಿ ಮೇಲೆ ಲೋನ್ ಇಲ್ಲ ಅಲ್ಲ?
ಆಯ್ತಾ? ಅದ್- ಈಗ ಗಾಡಿ ಮೇಲೆ ಲೋನ್ ಇಲ್ಲ. ಲೋನ್ ಇದ್ದಿದ್ದು ಕ್ಲಿಯರ್ ಮಾಡಿದ್ದಾರೆ. ಹೆಚ್ ಪಿ ಎಂಟ್ರಿ ಇದೆ ಲೆಟ್ರ್.
ಹೌದಾ? ಟೈರ್ಗಳನ್ನು?
ಟೈರ್ ಎಲ್ಲ ಪರವಾಗಿಲ್ಲ, ಚೆನ್ನಾಗಿದಾವೆ.
ಹಾಂ.
ಆ, ಗಾಡಿ ಮಾತ್ರ ಶೋರೂಮ್ ಮೇಂಟೆನೆನ್ಸ್ ತುಂಬಾ ಚೆನ್ನಾಗಿದೆ.
ಇಂಜಿನ್ ಎಲ್ಲ ಚೆನ್ನಾಗಿದೆ, ಪ್ರಾಬ್ಲಮ್ ಏನಿಲ್ಲ ಇಂಜಿನಲ್ಲಿ?
ಇಲ್ಲ, ಇಂಜಿನ್ ಅಲ್ಲೆಲ್ಲ ಪ್ರಾಬ್ಲಮ್ ಇಲ್ಲ. ಬೇಕಾದ್ರೆ ಶೋರೂಮಿಗೆ ತಗೊಂಡೋಗಿ ತೋರಿಸ್ಕೊಂಡ್ ಬರ್ಲಿ.
ಹ್ಞೂ.
ಇನ್ನೊಂದು ಇಂಜಿನ್ ಪ್ರಾಬ್ಲಮ್ ಇದೆ ಅಂತ ಹೇಳಿದ್ರೆ ನಾನು ಯಾವುದೇ ರೀತಿ ಜವಾಬ್ದಾರಿ ತಗೊಳಕ್ ಹೋಗೋದಿಲ್ಲ.
ಹಾಂ,
ನಾನು ಅಂತ ಗಾಡಿ ಹೇಳೋದು ಇಲ್ಲ.
ಹೌದಾ?
ಗಾಡಿ ಚೆನ್ನಾಗಿದ್ರೆ ಮಾತ್ರ ಹೇಳೋದು. ಈಗ ಗಾಡಿಯಲ್ಲಿ ಮ್ಯೂಸಿಕ್ ಸಿಸ್ಟಮ್ ಇಲ್ಲ, ಇದೆ ಅಂದ್ ಇದೆ ಅದು.
ಹಾಂ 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 ಹೌದಾ?
ಆದ್ರೆ ವರ್ಕ್ ಆಗ್ತಿಲ್ಲ. ನಾನು ನೋಡಿರೋದು. ಏ, ಅದು ಬಿಟ್ಟು ಶಿವಮೊಗ್ಗ ಇದೆ ಗಾಡಿ.
ಲೊಕೇಶನ್ ಎಲ್ಲೈತೆ ಇದು ಗಾಡಿ? ಶಿವಮೊಗ್ಗ ಲೋಕಲ?
ಹಾ, ಶಿವಮೊಗ್ಗ ಲೋಕಲ್.
ಹಾಂ ಹಾಂ ಎಷ್ಟು ಹೇಳ್ತೀರಾ ಗಾಡಿಗೆ ರೇಟು?
ಗಾಡಿ ಅದು ರೇಟು ಅವರು ಐದೂವರೆ ಹೇಳಿದ್ರು.
ಹಾಂ.
ಒಂದು ನಿಮ್ ಚಾನಲ್ ಕಡೆಯಿಂದ ಬಂದ್ರೆ ಕಮ್ಮಿ ಮಾಡ್ತಾನೆ, ಟ್ರೈ ಮಾಡ್ತೇನೆ.
ಹೌದಾ? ಲೋನ್ ಆಪ್ಷನ್ ಐತಲ್ಲ ಗಾಡಿಗೆ?
ಹಾ, ಒಂದ್ ಮೂವತ್ತು ಸಾವಿರ. ಹಾ.
ಲೋನ್ ಆಪ್ಷನ್ ಇದೆಯಲ್ಲ?
ಹಾ, ಲೋನ್ ಆಪ್ಷನ್ ಇದೆ.
ಆಪ್ಷನ್ ಐತೆ. ಹ್ಞೂ.
ಲೋನ್ ಆಪ್ಷನ್, ಹಾ, ಲೋನ್ ಆಪ್ಷನ್ ಮಾಡ್ಬೋದು.
ಎಲ್ಲಿವರೆಗೆ ಲೋನ್ ಆಗ್ತದೆ ಇದು ಗಾಡಿ?
ಸರ್, ಒಂದು ನಾಲ್ಕು ಎಂಬತ್ತು ಐದು ಆಗುತ್ತೆ ಲೋನ್.
ನಾಲ್ಕು ಎಂಬತ್ತರಿಂದ ಐದು ಐದರವರೆಗೆ ಆಗ್ತದಾ?
ಹಾ, ಐದು ಆಗುತ್ತೆ. ಈಗ ಅದರಲ್ಲಿ ಡಾಕ್ಯುಮೆಂಟ್ ಚಾರ್ಜಸ್ ಎಲ್ಲ ಆಡ್ ಆಗುತ್ತಲ್ಲ.
ಹೌದಾ?
ಸೊ ಹಾಗಾಗಿ ನಾಲ್ಕು ಎಂಬತ್ತು ಅಂತ ಹೇಳ್ತೀನಿ.
ಹ್ಞೂ ಹ್ಞೂ
ಐದು ಮೂವತ್ತುವರೆಗೆ ಲೋನ್ ಕೊಡ್ತೀನಿ ಅಂತ ಹೇಳಿದ್ದಾರೆ.
ಇದು ಫೈನಲ್ ಪ್ರೈಸ್ ಗಾಡಿದು?
ಶಿವಮೊಗ್ಗದ ಐದು ಮೂವತ್ತು.
ಐದು ಮೂವತ್ತು ಫೈನಲ್.
ಅವ್ರು ಐದೂವರೆ ಅಂತ ಜಗ್ಗಿ ಹಿಡ್ಕೊಂಡಿದ್ದಾರೆ.
ಹಾಂ ಹಾಂ ಹೌದಾ?
ಇನ್ನೊಂದು ಇಪ್ಪತ್ತು ಸಾವಿರ ಕಮ್ಮಿ ಮಾಡಿಸ್ತೀನಿ. ಹಾ, ನಿಮ್ಮ ಹೆಸರು ಹೇಳಿ ಮಾಡಿಸ್ತೀನಿ.
ನಮ್ಮ ಚಾನಲ್ ಕಡೆಯಿಂದ ಬಂದರೆ?
ಹೌದು, ಅಲ್ಲ, ನಿಮ್ ಚಾನಲ್ ಕಡೆಯಿಂದ ಅಂದ್ರೆ ನಿಮ್ಮ ಹೆಸರು ಹೇಳಿ ಮಾಡಿಸೋದು.
ಹ್ಞೂ ಹ್ಞೂ ಹ್ಞೂ
ಇಲ್ಲ ಅಂತ ಹೇಳಿದ್ರೆ ಮರ್ಯಾದೆ ಕೊಡಲ್ಲ ಅವರು.
ಓಕೆ ಓಕೆ ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ ಕೇಳಿ.
ವ್ಯವಹಾರ, ಕಮಿಷನ್ ವ್ಯವಹಾರ ಎಲ್ಲ ಇಲ್ಲ.
ಹ್ಞೂ.
ಆ, ನೇರವಾಗಿ ಬಂದು ವ್ಯಾಪಾರ ವ್ಯಾಪಾರ ಮಾಡ್ಕೊಂಡು ಹೋಗ್ಬೋದು.